ನನ್ ಗಂಡ ಬೆಲ್ ಹೋಗೈತಿ ಆಮಲ್ಲ ಊಟಕ್ ಬರುವತ್ತು ಊಟ ಅಡ್ಗಿ ಮಾಡಿಟ್ಟೇನಿ.
ಅವ್ಯಾ ಹೇಗವ ಏನ್ ಮಾಡತ್ತೆ?
ಏನ್ರಿ? ಏನಿಲ್ರಿ.
ಮತ್ತ ಐಟಮ್ ಲಸ್ದವು ಏನ್ ಮಾಡಿದಿ?
ಮತ್ತೇನ್ ಅಡ್ಗಿ ಮಾಡೇನ್ ಬರ್ಲಕ್ರಿ ಊಟ ಮಾಡಕ್.
ಹಾ ಗುಡಿ ಹೋಗುನು?
ಅಡ್ಗಿ ರೀ
ಏ ಯಾವಾಗ ಸಕಾಲ ಗುಡಿ ಹೋಗ್ತೈತಿ ಆಮೇಲೆ ಗುಡಿ ಈಗಾಕ
ಗುಡಿಗೆ ಯಾರ ಅಂದ್ರಿ? ಅಡ್ಗಿ ಏನ್ರಿ?
ಅಡಿಗೆ ಏನೇನ್ ಮಾಡಿದೆ ಅಡಿಗೆ?
ಹಾ ರೀ. ರೊಟ್ಟಿ ಒಣಗಿ ಸಾರ ಎಲ್ಲ ರೀ.
ಯಾರು ಬಿದ್ದಿ?
ಜಾರ್ ಯಾರ್ ಬಿದ್ದಾರ್ರಿ?
ನೀನ ಜಾರಿ ಹೊರಗೆ ಮಳಿ ಬರತಿ ಹೋಗ್ಬೇಡ, ಜಾರಿ ಬಿದ್ದ ಹೇಳ
ಯಾರ ಯಾರ್ ಜಾರ್ ಬಿದ್ರಿ?
ನೀನ ಆಯ್ತಿಲ್ಲ ಈಗ ಜಾರಿ ಬಿದ್ದೆ ಅಂತೇಳಿ.
ಇಲ್ರಿ ನಾ ಎಲ್ ಬಿದ್ದನ್ರಿ, ಸಾರೇನ್ರಿ? ಪಪ್ಪ ಎಲ್ಲಿಟ್ಟಾನ ನಮ್ಮ ಫೋನ್ ಎತ್ತುವಲ್ ನೋಡ್. ಹಲೋ
ಹಲೋ.
ಹಲೋ ಅಪ್ಪ ಎಲ್ಲಿದಿ?
ಹ್ಮ್ ಏನಂತ ಹೇಳಕ ಇಲ್ಲೇ ಮನ್ಯಾಗಿದಾನ.
ಮನಿ ಕಡೆ ಬಾ,
ಮನಿ ಕಡೆ ಯಾಕ?
ಕೆಲಸ ಐತ್ ಬಾಪ ನೀ.
ಯಾಕ ಸಪ್ಪು ಯಾಕೆ ಬಂತೈತಿ ಮಗ? ಯಾನ್ ಹಾ ಯಾನ್ ಗಂಡ ಅಂತ ಜಗಳ?
ಬಾಪ ನೀ ಮನಿ ಬಂದ್ಮ್ಯಾಗ ಕೇಳ್ತೇನೆ. ಬಾಪ ನೀ ಮನಿ ಬಂದ್ಮ್ಯಾಗ ಕೇಳ್ತೇನೆ,
ಹ್ಮ್ ಆಯ್ತು ತಗೋ, ಬರ್ತಾನ ತಗೋ.
ಬೇಗ ಬಾಪ.
ಹ್ಮ್ ಬರ್ತಾನ ಬರ್ತಾನ.
ಪಪ್ಪ ಬರ್ತಾನತ್ತೆ ಒಂದ್ ಐತಿ.
ಮಲ್ಯ, ಏ ಮಲ್ಯ, ಸಂಕ್ರಾಂತನ ಒಂಜ ಹೋಗಿ ಬರ್ನ ಬರೋ. ಯಾನ್ ಮದ್ವೆ ಆದ್ಮೇಲೆ ಒಳಗ ಕೂತ ಹೊರಗ ಒಟ್ಟ ಬರವಲ್ಲ, ಯಾ ಮಾಡುದ?
ಒಳಗ ಕೂತ ಗುದ್ನ್ಯಾಗ ಕೂತ ಗುದ್ನ್ಯಾಗ ಕೂತಂಗ್ ಕೂತ ಇದ್ರ ಹೋಗಿ ತಿರ್ಗಾಡ್ ಬರೋಣ ಬಾ. ಯಾನ್ ಬಾಳ ತಗೊಳ್ ನಮ್ಮನ.
ಶಂಕ್ರ, ಏ ಶಂಕ್ರ, ಶಂಕ್ರು ಕಿವುಡ ಯಾನ್ ಗೂಗಲ್ದಾಗ ಕೂತ್ ಗುದ್ದಿ ಆಡಕ ಇದೇನೋ.
ಏ ಕಿವಡ ಮಾಡ್ತೇನೋ.
ಶಂಕ್ರು,
ಏ ಶಂಕ್ರು ಕೂಡ ಯಾ ಮಾಡಿದ್ರು
ಏ ಶಂಕ್ರು, ಯಾನು ಮರ್ತೇನೋ ನಮ್ಮನ?
ಯಾರು ಬರೋ ರಮೇಶ್ ಬಾ.
ಕಾಣಲ್ಲ ಕಾಣಲ್ಲ ಕನಿಗೆ.
ಆ ಏ ಮಲ್ಕೊಂಡ್ ಹಂಗ
ಯಾನು ಮದ್ವೆ ಆದ್ಮೇಲೆ ಎಲ್ಲಾನು ಮರ್ತಪ್ಪ.
ಮಂಗ್ಯ ಬೈಂತಿ,
ಏ ನಮ್ಮ ಮರ್ತು.
ಮಂಗ್ಯ ಇಲ್ಲಿ ಬೈತ.
ಆ ನಿನ್ ತಲ್ಯಾಗ ನಿನ್ ತಲ್ಯಾಗ ಐತಿ, ನಿನ್ ತಲ್ಯಾಗ.
ಆ ಏನ್ ಕೈ
ಹಾ ತೆಂಗಿನಕಾಯಿ ನಿನ್ ತಲ್ಯಾಗ ಹೊಡಿ.
ಅತ್ತ?
ತೆಂಗಿನಕಾಲು ನಿನ್ ಕಿವ್ಯಾಗ ನನ್ ಬನಿಕಾಯಿ ತುರುಕ್ಲಿ.
ಹಾ ಹಾ ಕಾಲ್ ಮುರಿದೈತಿ
ಹಾ ಕಾಲ್ ಮುರಿ.
ಏ ಮಾರಾಯಣ, ಇವನ್ ಕೂಡ ಏನ್ ಗುದ್ದಾಡ್ತಿ ಬಿಡು. ಚಿಕ್ಕುಡಿ ಹೋಗಿ ಬರ್ ನೋಡಿ ಒಂಜರ ಚಿಕ್ಕುಡಿ.
ಹುಚ್ಚು ಕುಡಿಯಾಕ.
ಏ ಹುಚ್ಚ ಚಿಕ್ಕುಡಿಗೆ
ಹಾ ಹುಚ್ಚು ಕುಡಿಯಾಕ ಯಾಕ್ರೋ? ಏ ಮಪ್ರ ಮಕ್ ನನ್ನ ಮದುವೆ ಐತ ಹೆಂಡತಿ ಬೈತ ಹೊರಗೆ ಬರೋಣ
ನೀವ್ ಯಾನ್ ಕಿವುಡುದು ಮದ್ವೆ ತಗೋಣ ಅಣ್ಣ, ಸಿಂಗಲ್ದವು ಅಣ್ಣ.
ಏನ?
ನಮ್ ಕಾಲ್ ಪಲ್ ಎಲ್ಲ ಚಲೋ ಅದ, ನಾವ್ ಸಿಂಗಲ್ದವು.
ಕಿವ್ ಕೂಡ ಇವನ್ ಆಯ್ತು, ನಮ್ಮದೇನ ಮದುವೆ ಆಗೋದು.
ಯಾನ್ ಮಾತಾಡ್ತಾವ ಒಂದ್ ಒಂದ್ ಏನ್ ತುಳ್ಳೆ ತುಳ್ಳೆ ಯಾನ್ ಯಾನ್ ಜೋರ್ ಹೋದ್ರೆ ಮಾತಾಡಿ, ಜೋರ್ನೆ ಮಾತಾಡಲ್ಲ ಜರ.
ಯಾನ್ ಜೋರ್ಲೆ ಮಾತಾಡುವ?
ಹಾ.
ಚುಕ್ಕುಡಿ ಜರ ಹೋಗ್ಬಿಡು, ನಡೆ.
ಸಾವಕಾಶ ಮಾತಾಡಿ, ಮಂದಿ ಹೊರಗೆ ಅನ್ನೋದು ತೋಟದ ಕೂಡ ಮಾತಾಡೋದ್ರ ಅಂದಾರ. ಚುಕ್ಕುಡಿಗೆ ಹೋಗು ನಡೆ.
ನಡೆ.
ದ ಯಾವ ಮಲ್ಯ ಅವ?
ನಡೆ.
ಹಾ.
ಬರೋ ಕಿವ್ರ ತಲ್ಯಾಗ ನಾನು.
ಇವ್ರು ಹರಕ್ ತಗೊಂಡ್ ತರಕ್ ಬಂದ್ ಕೈ ಕೈಟಾಕವ್ರನ್ನ ನನಗ ಮಾತಾಡ್ತಾರ ಹೊಳ್ಳಿ ಸಾವಕಾಶರು.
ಹುಡಿ ಒಂದ್ ಫೋನ್ ಹಚ್ಚೈತಿ ಯಾಕಮಲ ಸಪ್ಪು ಮುದ್ದು ಮಾಡ್ಕೊಂಡ. ಕಾವ್ಯ, ಏ ಕಾವ್ಯ, ಎಲ್ಲಿ ಹೋಗಿತ್ತು? ಯಾನ್ ಮಾಡ್ತೀನ? ಏ ಕಾವ್ಯ,
ಓ ಪಪ್ಪ, ಬಾ ಪಪ್ಪ, ಆರಾಮ್ದಿ ಪಪ್ಪ?
ಆರಾಮೈತಿ ನೋಡ. ಮತ್ತ ನೀ ಎಲ್ಲ ಆರಾಮಿದಿಲ್ಲ?
ಹಾ ಆರಾಮ್.
ಮತ್ತ ಎಲ್ಲಿ ಅದ ಶಂಕ್ರ್ಯ?
ಯಾರ್ ಬಂದಿರ ಆಮೇಲೆ ಪಪ್ಪ? ಈಗ ಹೋಗ್ಯಾರ ಅವ್ರ ಜೊತೆ.
ಯಾರ ಸಂಗಟ ಹೋಗಿದಾವ
ಆಮೇಲೆ ಪಪ್ಪ, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ? ಎಲ್ಲ ಆರಾಮೈತಿಲ್ಲ?
ಹಾ.
ಇನ್ನ ಪಂಚಮಿ ಇನ್ನ ಹದಿನೈದು ದಿವ್ಸ ಮುಂದೈತಿ. ಮತ್ ನೀ ಈಗ ಫೋನ್ ಹಚ್ಚಿದಿ?
ಅದಕ್ಕಲ್ ಪಪ್ಪ, ನಾ ಏನಾರ ಹೇಳಂತೆ ಏನಾರ ಹೇಳ್ತಾರ ಅವ್ರು.
ಹಾ, ಏನಾರ ಅಂದ್ರ?
ನಾ ಊಟ ಮಾಡಿ ಬರೋಣಂತೆ, ಆ ಅಡಿಗೆಗೆ ಏನಾರ ಒಂಥರ ಬ್ಯಾರೆನೇ ಹೇಳ್ತಾರ.
ಹಾ, ನಮ್ ಬ್ಯಾರೆ ಅಂದ್ರ ಏನ? ಬ್ಯಾರೆ ಅಂದ್ರ ಏನ್ ಕ್ಯೂಡ್ದ ಕ್ಯೂಡ್ದ ಮರಾಯ್ತಿ.
ಹಾ ಹಾ ಪಪ್ಪ.
ಅವಾಗ ಗಡ್ಬಡ ಮದ್ವಿ ಮಾಡುದು ನಂಗೆ ಹೆಂಗ್ ಗೊತ್ತ ಮರಾಯ್ತಿ? ಅವ್ನ್ ಬ್ರೋಕರ್ ತಂದ್ ಇದ್ ಮಾಡಿದ ಚಲೋನ ಕಾಣಿಸಿದ್ಲಕ್ಕ ನಂಗ ಅವಾಗ
ನನಗೇನ್ ಗೊತ್ತಿಲ್ಲ ನೋಡ್ ಪಪ್ಪ. ಪಪ್ಪ ಕೇಳ್ದಾನು.
ಕ್ಯೂಡ್ದ ಹಿಂಗತ್ತು ನಮಗೆಲ್ಲ ಡಬ್ರಿ ಹಾಕಿರ್ಲ ಮಗಳ.
ಹಾ ಪಪ್ಪ. ಓ ಪಪ್ಪ.
ಆಯ್ತು ತಗೋ, ಅವ್ನ್ ಬ್ರೋಕರ್ ಫೋನ್ ಹಚ್ತಾನು, ನಮಗನ್ ಗೊತ್ತಿಲ್ಲದ.
ಹಾ ಪಪ್ಪ. ಹಾ ಪಪ್ಪ.
ಮತ್ತ ಅವಂಗ ಫೋನ್ ಹಚ್ತಾನು. ಶಂಕರ ಬಿ ಎಲ್ಲಿದ ನೋಡ್ನು. ಈ ಪೈಲ ಬ್ರೋಕರ್ ಫೋನ್ ಹಚ್ತಾನ. ಹಲೋ, ಎಲ್ದಿಪ್ಪ? ಹೊಲಕ ಅರ್ಜೆಂಟ ಶಂಕರ ಮನಿಗ್ ಬಾ ಜರ. ಅಲ್ ಶಂಕರ್ ಮನಿಗ್ ಬಾ.
ಪಪ್ಪ ಹೊರಗ್ ಹೋಗಿದ್ದೆ.
ಹಾ, ಶಂಕರ್ ಮನಿಗ್ ಲೌಕರ್ ಬಾ ನೋಡ.
ಈ ಕಲ್ಮೆ ಸಾವ್ಕಾರ ಕರ ಈ ನೋಡೋ ನಾನು ಕೆಲಸ ಮಾಡ್ಯಾಮಲ್ಲ ಮೊದ್ಲ ಮದುವೆ ಒಂದ್ ಹಿಂಗ ಅಂತ ಹೇಳಿ ಮನುಷ್ಯನು ನಾನು ಮಾಡ್ಯಾಮಲ್ಲ ಕರ್ಬರ. ಶಂಕರ, ಏ ಶಂಕರ, ಶಂಕರ, ಏ ಶಂಕರು, ಶಂಕರ, ಏ ಶಂಕರ, ನಿತ್ ಹೋಗ್ಕೋರಿ.
ಯಾರೋ ಬ್ರೋಕರ ಮಗನೇ, ಯಾರಂಜೋ ಮತ್ ಬಾ, ಒಳಗ್ ಬಾ.
ಏ ಆನಲ್ ತಗೋರಿ.
ಶಂಕರ ಬಿ ಎಲ್ಲಿ ಹೋಗಿದ?
ಹಾ ರೀ.
ಏ ಊರ ಹೋಗಿದ, ಆಮೇಲೆ ಬಾ ಮರ ಬಾ.
ಮತ್ತೇನೇನ್ರಿ?
ಏನಿಲ್ಲಪ್ಪ, ಚಲೋ ಮಗಳ ಮದ್ವೆ ಮಾಡಿ ಪತ್ತೆ ಎಲ್ಲ ಹೋಗ್ಬಿಟ್ಟಿದಿ.
ಏ ಪತ್ತ ರಕನ್ ನೀವು ನಾವು ಊರಾಗ ಮತ್ತೆ ಹುನ್ರಿ.
ಊರಾಗಲ್ಲೋ ಜರರೇ ಹೆಂಗ ಯಾನ ಸಜ್ಜಿದಾರು ಇದಾರು ನೋಡ್ಬೇಕಲ್ಲ ಜರ.
ನೀವೇನ್ ಕಾಣ್ತೀರಿ? ಅವ ಶಂಕರು ಅಂತ ಅವ ದಿವಸ ಕಾಣತ ಇದಿರಲ್ಲ.
ಇದು ಎರಡು ದಿವಸ ನಡ್ಸಿದಿ ಬ್ರೋಕರ್, ಎಷ್ಟು ಮಂದಿ ಟುಪಿ ಹಾಕಿ ಬಂದಿನಿ.
ಏ ಬ್ರೋಕರ್ ನಾ ಟೋಬಿ ಬಿ ಹಾಕೋ ಕೆಲಸ ಮಾಡ್ರಿ ಅಂದ್ರ ಕಡ ಕಡನ.
ಅದ ಕಡ ಕಡನ ಎಲ್ಲಾ ಕುರ್ಚಿ ಹಾಕತಿ ಬಿಡ್ ನೀನ, ನನಗ್ ಗೊತ್ತಾತು.
ಹಾ.
ನಾನು ನಿನ್ ಮ್ಯಾಲ ವಿಶ್ವಾಸ ಇಟ್ಟಿನಿ, ಮತ್ ಬರೋಬ್ಬರ್ ಮಾಡಿ ಹಾಕಿದ್ದೆ.
ಹ್ಮ್. ನಾ ಇನ್ನ ಏನ್ ಮಾಡಿಲ್ಲ, ನೀ ಇನ್ನ ಏನ್ ಮಾಡಿಲ್ಲ ನಾ ಅಂತ ಕೆಲಸ ನಮ್.
ಹಾ ಹಾ, ಮಾಡದ ಇನ್ನೇನ್ ಮಾಡ್ಬೇಕು? ಮನಿ ಹಾಕಿ ಕೆಲಸ ಮಾಡಿದಿ
ಏ ಅದ್ ನಮ್ಗ ಮನ್ಯಾಗ ಕೆಲಸ ನಮ್ ಕಡೆ ನಡಿದಿಲ್ರಿ ಅದ.
ನಡಿಲಲ್ಲೋ.
ನನ್ನ ಮಗ ಪಾಪ ಬಿಗ್ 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 ಅಳತೈತಿ.
ನಿಮ್ಮ ಮಗಡ ಕರ್ಸರ್ ನೋಡಿ ಯಾನೈತಿ ಕೇಳೋಣ.
ಕರ್ಸಾಕನ ಅವು ಕವೆ ಬಾಯ್ ನಾನ ಕೇಳಂಗ.
ಯಾಕವು ಏನಾಗೈತೆ?
ನೀ ಅಂತ ತಂದ್ ಗಂಟೆ ಕೇಳ್ರಿ ನನಗ.
ಏ ಅವಂಗೇನಾಗೈತೆ? ಚಲೋದ ಗಟ್ಟಿ ಮುಟ್ಟದ ದುಡ್ಯಾಕನ.
ಅವ್ವ ಗಟ್ಟಿ ಮುಟ್ಟದಾನ್ರಿ, ಕಿವಿ ಕಿವಿ ಕೇಳಂಗಿಲ್ರಿ ಅವಂಗ.
ಏ ಕಿವಿ ಯಾರು ಹೇಳೋ ನಿಂಗೆ ಕೇಳಂಗಿಲ್ತ?
ಕರ್ಸ್ರಿ ಅವಂಗ.
ಕರ್ಸಪ್ಪ ನಾವೇ ನಾವ್ ಕೇಳ್ತೇವನು ಏನ
ಕರ್ಸರ್ ಎಲ್ಲೋಗ್ಯಾವ?
ಆಮೇಲೆ ನಂಗೆ ಗೊತ್ತಿಲ್ಲ.
ನನ್ನ ಮಗಳ ಏನ ಪಾಪ ಬಿಕ್ ಬಿಕ್ ಅಳಕತ್ತಿ ಯಾನ ತಮ್ಮಲ್ಲಿ ನಾ ಚಲೋ ಹೊರ ತಂದು ಕೊಟ್ಟೆ ಚಲೋ ಆತ.
ಹಾ ಏ ಚಲೋ ಅದ ರೀ ಪಾಪ, ಅವಂಗ ಏನಾಗಿಲ್ರಿ?
ಹಾ ಯಾನಾಗಿಲ್ಲ. ಸಾರ್ ಅಂದ್ರ ಜಾರ್ ಅಂತ ಏನ ಮತ್ತ ಅಡಿಗೆ ಮಾಡಿದಾನಕ್ಕೆ ಅಂತ ಗುಡಿಗೆ ಯಾವಾಗ ಹೋಗಿದ್ದಿ ಕೇಳ್ತಾ ಇಂಥವನ್ ತಂದು ಗಂಟಾಗಿದೆ ಮಾರಾಯ.
ಹಾ
ನಾವು ಇರ್ಲತ್ತ ನಿನ್ ಮ್ಯಾಲ ವಿಶ್ವಾಸ ಇಟ್ಟು ಬರಬ್ಬರ ಇಟ್ಟು ಬಿಟ್ಟು ಹಾಕಿದ ನಮ್ಗ.
ಹಾ ಏ ಅವಂಗ ಏನ್ ಇಡಾಕ್ ಬಿಡಾಕ್ ಅಂತ ಏನ್ರಿ ಹುಡುಗ, ತಿಂಡಿಲ್ಲದ ಹುಡುಗ್ರಿ ಅವ.
ಹಾ ತಿಂಡಿಲ್ಲ ಇನ್ನ ಮತ್ತೆ ಏನೇನ್ ಅವ ಕ್ಯೂಡ್ ಹಬ್ಬದ ಮತ್ತ ಇನ್ನ ಏನೇನ್ ಮಾಡ್ತಾ ಆಮೇಲೆ ಅವ್ ಕಾರ್ಬಾರ್.
ಏ ಕ್ಯೂಡ್ ಕ್ಯೂಡ್ ಅನ್ ಅಂತ ದಂಧೆ ಏನ್ ಮಾಡಲ್ರಿ ಅವ, ಕ್ಯೂಡಲ್ಲವ.
ಹ್ಮ್ ಕುಡಿಯೋದ
ಏ ಕುಡಿಯೋ ಅವನ್ ನಡ್ಲಂಗ
ಊರಾಗ ಏಕ್ ನಂಬರ್ ಗಡಿ ಐತಲ್ಲ, ಊರ್ ಓಡಾಡಲ್ಲ ಅವದ
ಉಡಾ ಇರಲ್ರಿ, ಉಡಾಗ ಮಾಲಕ ಅವದಲ್ಲಕ್ರಿ.
ಯಾವ್ದ ಊರಿಗೆ.
ಹಾ ಊರಿವಲ್ರಿ, ಆ ಉಡಾಗ ಹೆಂಗೆ ಮಾಲಕ ಅದಾವ.
ಹಾ ಮಾಲಕದ ಇನ್ನೈತ್ ತಗೋ.
ಹಾ ಖರೆ ಕುಡಿಯೋ ದಂಧೆ ಮಾಡುದಿಲ್ಲ ನಾವು.
ತಂದೆ ಏನ್ ಮಾಡ್ತಾರೆ ಓಡಾಡ್ತಾನ ಮಾಡ್ತಾ
ಏ ಉಡಾತನ ಏನಲ್ರಿ, ಸುಮ್ ಮಾಲಕ ಅದ್ರ ಹತ್ರವ.
ಮಾಲಕ ಚಲೋ. ನಾನು ಬಂಗಾರದಂತ ಹುಡುಗಿನ ಹೋಗೋದ್ ಇತ್ರ ಹಾಕಿದ್ವ ಮಾರಾಯ.
ನೀವು ಬಡಿಬ್ಯಾಡ್ರಿ.
ಬಡಿವಾಡಲ್ಲೋ ಡಗರೆ ಹಾಕಿದಿ ಗೊತ್ತಾಗಲ್ಲ ಜರರೆ.
ಯಾ ಡೈರಾಗ ಏನ್ ಹಾಕ್ತಾರ್ರಿ?
ಹಾ ನನ್ನ ಮಗಳು ಜನ್ಮ ಹಾಳು ಮಾಡಿದ್ನಿ.
ಹಾ ನೀ ನೀವ ಬೇಕ್ತ ನನ್ ತಕ ಬಂದಿರಿ.
ಬೇಕಂತ ಬಂದಿದ್ದು ಯಾಕೆ ಬಂದಿದ್ದು?
ಹಾ ಚಲೋ ಮಾಡ್ಯಾನ, ನಾನ್ ಕೆಟ್ಟ ಮಾಡ್ಯಾನ?
ಚಲೋ ಮಾಡ್ತಂತ ಬಂದಿದ್ದುಲ್ಲ, ಮತ್ ಹಿಂಗ್ ಹಿಂಗ್ ಮಾಡ್ತಾರನ
ಅವನ್ ನನ್ ಕೈ ಮುರಿತೇವ ಕಾಲ್ ಮುರಿದೈತೆ.
ಕೈ ಕಾಲೆಲ್ಲ ಚಲೋ ಕ್ಯೂಟ್. ನನ್ ನನ್ನ ಹುಡುಗಿ ನೋಡು, ಬಂಗಾರ ಅಂತ ಹುಡುಗಿ ಐತಿ ನೋಡು, ಗೊಯ್ ಗೊಯ್ ಇದ್ದಂಗ ಐತಿ.
ಅವ ಹಂಗದ ರತ್ನ ರತ್ನದ್ದಾಗ ನಾವು.
ಚಲೋ ರತ್ನ ಹಾಕಿದ್ ಬಿಡ್ ನಮಗ.
ಏ ರತ್ನ ಚಲೋ ಐತೆ ಅದು.
ಖರ್ಚಾಗಿ ಅವನು ಅವ ಎಲ್ಲಿ ಹಿಡಿದ ನೋಡಿಗ.
ನಿಮ್ಗ ಗೊತ್ತಿರಲ್ಲ, ನಿಮ್ ಮನ್ಯಾಗ ನಿಮ್ಮ
ನಾ ಇಲ್ಲ ಮನ್ಯಾಗ ಅವ ಬರ್ಬಿಡ್ದ ಇಲ್ಲ ಅವ ಮನ್ಯಾಗ ಎಲ್ಲಿದಾನ ಕೈ
ಕೇಳ, ನಿನ್ ಮಗನ್ ಕೇಳ.
ಅವ್ರ ದೋಸ್ತ ಬಂದಿರ್ಬೇಕು ಅವ್ರು.
ಅವ್ರು ನಾನು ಸುಳ್ಳು ಮಕ್ಕಳು ಇದ್ರಬೇಕು ಅವ್ರು ಅವ್ರ ಎಂಬಲ್ಲ. ಆಯ್ತು ತಗೋ, ಫೋನ್ ಹಚ್ಚು ಅವಂಗ.
ಹಾ ಹಚ್ಚರ್ ಹಚ್ಚರ್
ಫೋನ್ ಹಚ್ಚ ಗೊಬ್ಬರ
ಫೋನ್ ಹಚ್ಚ ಬಾ, ಹಚ್ಚನ ಬಾ, ಹತ್ತ ಫೋನ್ ಬಾ.
ಹೊರಗೆ ಬರ್ತಾನ ನೋಡು. ಬರ್ರಿ ತಗೋ ಬನ್ನಿ. ಫೋನ್ ಹಚ್ಚಿ ಅನ್ಪ.
ಹಾ ಹಚ್ಚಿದಾನ, ಬರೋದರ್ಥ ಇಲ್ಲ ಅರ್ಥ.
ಆಯ್ತಾಯ್ತು ತಗೋ. ಇದ್ದಾರ ಆಮೇಲೆ ಮಕ್ಳು ಯಾವಾಗ ತಲೆ ಹಿಡಿದಾರು ಮರಾಯ ನೋಡಿದಿ. ಹಾ ಮತ್ತೆ ಹ್ಞೂ ಕೊಡಂತೆ ಕಪಾಳಿಗೆ.
ನಿಮಗೆ ಗೊತ್ತಲ್ಲ ನಿಮ್ಮ ಮಳೆ ಎಲ್ಲಿ ಹೋಗುತ್ತೆ ನಿಮ್ಮ.
ನಮ್ಮ ಮಳೆ ಚಲೋ ಹಾಕಿ ತಗೋ ನಮ್ಮ ಮಳೆ ಅಂದ.
ಏ ಹಾಕಿಲ್ಲ, ಇನ್ನ ಹಾಕಿಲ್ಲ, ಇನ್ನ ಹಾಕೋ ಪೊಸಿಷನ್ ಬಂತ.
ನೀನ್ ಯಾವ ಯಾವ ಹಾಕೊಂಡಿದಿ ನೋಡ, ನಾ ಹಾಕಿದಿ ಮತ್ತೆ ಹಾಕ್ಬೇಕು ಮಾಡಿದಿ.
ಏ ಇನ್ನ ಹಂಗೆ ಅಂತ ಬರ್ತದ.
ಹಂಗೆ ತಿಳ್ಕೊಂಡಂದ್ರ.
ಬರ್ರಿ, ಟೈಮ್ ಭಾಳ ಆತ್ರೋಪ.
ಆತು ಚಿಕ್ಕುಡಿ ಒಂದು ಅದಲ್ಲ ಅಲ್ಲ ಒಟ್ಟ ಚಿಕ್ಕುಡಿ ಒಂದು ಅದಲ್ಲ ಹುಚ್ಚಿ ಕುಡಿಯಾಕ.
ಹಾ ಇವು ಇವು ಬ್ರೋಕರ್ದು ಯಾಕೆ ಫೋನ್ ಹಚ್ಚತ್ತಲ್ಲ?
ಯಾಕೆ ಕಿತಾಪತಿ ಮಾಡಿದಾನ?
ಹಾ
ಕಿತಾಪತಿ ಮಾಡಿದಾನ?
ಕಿತ್ಕೋದು ಹೋತು.
ಏ ಹಂಗಲ್ಲ ಮರ್ಯ, ನಿಮ್ಮ ಮಾವ ಬಂದ
ಫೋನ್ ಹಚ್ಚಿದ ಯಾರ ಯಾರ ಯಾನ ಯಾವ ಬಂದ ಹೋಗೋತ್ ಹೇಳ ಬಾ ಬರ್ರಿ.
ಬ್ರೋಕರ್. ಯಾಕ
ಭಾಳ ಟೈಮ್ ಆತೋಪ, ನಾನು ಹೆಂಡ್ತಿ ಬೈತಾಳ ಮನ್ಯಾಗ.
ಯಾನ್ ಮಾಡಿದ ಆಮೇಲೆ ಲೋಪ ನೀನ?
ಓ ಹೋ ಹೋ ಹೋ.
ನಮಸ್ಕಾರ ರೀ ಮಗಳು.
ನಮಸ್ಕಾರ ಬಾ, ನಮಸ್ಕಾರ ಬಾಪ್ಪ.
ಏನಂದ್ರು ಅಣ್ಣ ದೊಡ್ಡ ಮ್ಯಾ ನಮಸ್ಕಾರ ರೀ ಸಾವ್ಕಾರ.
ಏ ಶಂಕರ ಎಲ್ಲಿ ಹೋಗಿದ್ದಿ? ಯಾವಾಗಿಂದ ಬಂದವ ಮನಿಗೆ?
ಇಲ್ಗಳು ಇಲ್ಗಳು ಬಂದವು.
ಮನಿಗೆ ಬಂದ ಅಟ್ಟತಾತ.
ನಮಸ್ಕಾರ ಸರ್. ಚಾ ಕಾವೇರಿ ಚಾದ ಕುಡಿದ್ರಿ ಸಾಕು, ಚಾ ಕುಡಿದ್ರಿ ಮಾವುಗಳು?
ಚಾದ ಚಾದ ಕೊಡೋತು.
ಎಲ್ಲಾ ಕುಡ್ದೇವಪ್ಪ.
ಹಾ ಸರ್ ಮಾವು. ನಾಷ್ಟಾ ರೀ, ನಾಷ್ಟಾ ಮಾಡ್ಸನ್ರಿ?
ನಾಷ್ಟ ನಾಷ್ಟ ಎಲ್ಲ ಮಾಡಿದೇವಪ್ಪ.
ಹಾ ಹಾ
ಮತ್ತ ನಾಷ್ಟ ಎಲ್ಲ ಮಾಡಿದೇವ.
ಏ ಮಲ್ಯ, ಈ ಮಲ್ಯ ಏನಂದ್ರ?
ನಾಷ್ಟ ಮಾಡಿ ಕ್ಯಾರ.
ಹಾ
ನಾಷ್ಟ ನಾಷ್ಟ ಮಾಡ್ರಿ ಕ್ಯಾರ.
ನಾಷ್ಟಾ ಮಾಡಿ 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 ನಾ ಮಾಡಿದ ನಾ ಅಲ್ಲ ಸಾವ್ಕಾರ, ನೀವು ಮಾಡಿದ ಕೇಳತ್ತಿರಲ್ರಿ. ನಾಷ್ಟಾ ಮಾಡಿರಿ
ಮಾಡಿದ ನಿಂದ
ಅಂತ ನಂದೇನಿಲ್ಲ.
ನಿಂದನ್ ಕ್ಯಾರ.
ಯಾನಿಲ್ಲ ಇಲ್ಲಪ್ಪ.
ಹಾ
ಗಣಿತ ಕೆಲಸ ಏನ್ ಮಾಡಕ್ ಹೋಗಿರಿ?
ಆ ಸಾವ್ಕಾರ ಕರಿದಾರ ನೋಡ್ರಿ.
ಏನ್ ಮಾಡಕ್ ಹೋಗಿರಿ?
ನನಗೆ ಕಿವಿ ಕೇಳ್ತ ಹೇಳಿ ಮದುವೆ ಮಾಡ್ಸ್ಯಾನ ಮತ್ತೆ ಕಿವಿ ಹಂಗೆ ಆಕ್ಟಿಂಗ್ ಮಾಡಿ ನಿನ್ನ ದೋಸ್ತನ್ರಿ ಕೇಳ ನನ್ನ ಒಂದ್ ಜೊತೆ ಮಾಡಿ ಹಂಗೆ ಮಾಡಬೇಡ.
ಬಿಡ್ರಿ ಸಾವ್ಕಾರ. ಕಿವ್ಯಾಗ ಗುಯ್ ಗುಯ್ ಕೊಡ್ನ ಗುಯ್ ಯಾಕೆ ಗುರು ಗುರು ಮಾಡತ್ತಿ?
ಏ ಕುರ್ಕುರ್ ಮಾರ್ಯಾವನ ನೆಟ್ಟಗ್ ಮಾತಾಡ. ನಿನ್ ಮಾವ
ಕಿವ್ಯಾಗ ಏನ್ ಹೇಳ್ರಿ?
ಏ ಬಂದ್ ನೆಟ್ಟಗ್ ಮಾತಾಡ.
ನೀವು
ಮಾವು ಬಂದ, ಮಾವು ಮಾವು.
ನೀವು ಯಾನ್ ಮಾತಾಡತ್ತೀರಿ?
ಮಾವ ಮಾವ ಹಾ ಹೇಳಿ ಕಾವೇರಿ.
ಓರಿ ಓ ಪಪ್ಪ,
ಏ ಕಾವ್ಯ ಬಾ ಇಲ್ಲಿ. ಬಾ, ನಿನ್ ಗಂಡ ಬಂದ ಬಾ.
ನೀವು ಅಪ್ಪ ದೌಡ ಬಂದ ದೌಡ ಕರ್ಸಿರಿ ಪಂಚಮಿನ ದೂರ ಪಂಚಮಿ ಹೋಗಿ ಕುಂದಿಗ. ನೀವು ಪಂಚಮಿಗೆ ಆದ್ರ ಮಂದ ಹೊಟ್ಟಿಗೆ ಅಂತಲ್ಲ ರೊಟ್ಟಿದ ಮಾಡಕ್ ಬೇಡ. ಆ ಏನಾತು?
ಶಗನ ತಿನ್, ಶಗನ ಶಗನ ತಿನ್.
ಏನು ಏನ್ ಮಾತಾಡ್ತಿ ಆಮೇಲೆ ನಿಮ್ಮ ಅಪ್ಪ ಹೇಳ ನಾಟಕ ಅಲ್ಲಿ ಕರಿಯಾಕ ಬಂದ ದೌಡ.
ಇಲ್ಲಿ ಬಾ, ಈ ಕಡೆ ಬಾ, ನೀ ಹೇಳ್ತಾನ.
ಕಿವ್ಯಾಗ ಒಂದ್ ನಾನು ಗುಳುಗುಳು ಮಾಡೈತಿ ಮೊದ್ಲು.
ಹೋಗು ಮಾಡು. ಇವ್ರು ಯಾರು ಇವ್ರಿಬ್ರು ಗೊತ್ತಿಲ್ಲ.
ಏನಂದ್ರಿ?
ಇವ್ರು ಯಾರು?
ಆ
ಇವ್ ಯಾರು? ಇವ್ ಯಾರು? ಇವ್ ಯಾರು?
ಯಾರ್ಯಾರ?
ಇವ್ ಯಾರು?
ಇವ್ ನನ್ ದೋಸ್ತ, ಇವ್ ಪ್ಯಾಂಟ್ ದೋಸ್ತ, ಇವ್ ಇವ್ ಚಡ್ಡಿ ದೋಸ್ತ.
ಚಡ್ಡಿ ದೋಸ್ತ್.
ಹಂಗೈತಿ ಪ್ಯಾಂಟ್ ಹಾಕೊಂಡ್ ಬಂದ.
ಕೊಂಡ್ರ ಬೇರೆ ಕೊಂಡ್ರ ಬೇರೆ ಇಲ್ಲಿ.
ಕೊಂಡೋ ಶಂಕರ, ಕೊಂಡಲ್ಲಿ ಕೊಂಡೋ ಅಲ್ಲಿ ಕೊಂಡೋ ಕೊಂಡೋ.
ಆ ಕುರುವಾಗಿದವು ಏನ್ ಕುಂತಾರ ಕುರುವಾಗಿದವ ಅನ್ನೋದು ಏನ್ ಅಂತಾರ? ಅಲ್ಲ ಮಕ್ಕಳೇ ಉಣ ಕುಂತ್ರಿ? ಆ
ಯಾನಲ್ಲ ಬಾ, ಕೊಂಡ್ ಬಾ. ಮಾವು ಬಂದ, ಮಾವು ಬಂದ, ಮಾವು
ಯಾವ ಬಂದ?
ಯಾನ ಕೊಂಡ್ ಕೊಂಡ್.
ಮಾವು
ನಮ್ಮ ನಮ್ಮ ಮಾವ ಬಂದ ಗೊತ್ತಿದ್ದೆ ನಂಗ, ನಮ್ಮ ಮಾವಲ್ಲ ಮತ್ತವ್ರ.
ಮಾತಾಡ್.
ಮಗಳ ಏನಾತು? ಯಾಕೆ ಕರ್ಸಿದ್ ನಮ್ಮನ?
ಏನದ ಮಲ್ಯ?
ಏನಿಲ್ಲ ಪಪ್ಪ, ಏನಾರ ಹೇಳಂತ ಏನಾರ ಹೇಳ್ತಾರ ಅವ್ರು.
ಏನಾರ ಅಂದ್ರ ಏನ?
ನಾ ಏನಾರ ಹೇಳಕತ್ತಂತ ಏನಾರ ಅದಕ್ಕೊಂದು ಅಡ್ಡ ಹೋಗಿತಾರ.
ಅಡ್ಡ ಅಡ್ಡ
ಹಾ ಪಪ್ಪ.
ಏ ಶಂಕರ, ಅಡ್ಡ ಏನ್ ಹೋಗಿದೆ?
ಅಡ್ಡ ಹೋಗಿದೇವು.
ಆ ಕೊಡ್ಡ ಕೊಡ್ಡ ಇದು ಹೊಲ್ದಾಗ ನಾ ಕೊಡ್ಡ ಪಡ ಕಡಿಯಾಕತ್ತಿಲ್ರಿ.
ಅಡ್ಡ ಅಡ್ಡ ಏನ್ ಹೋಗಿದೆ? ಅಡ್ಡು
ನಾ ಕಟ್ಟಿಗೆ ತಂದು ಗ್ಯಾಸ್ ಐತ್ರಿ.
ಅಡ್ಡ ಅಲ್ಲೋ, ಅಡ್ಡ ಅಡ್ಡ.
ಅಡ್ಡ ಏನಿಲ್ಲ.
ಯಾನ್ ನಿನ್ ಹೇಳ್ತಾನ ಮತ್ತ?
ಅವ ನೀರ್ ತುಂಬಿದಿಲ್ಲ.
ಅಲ್ಲಿ ಏನ್ ಮುಚ್ಚಿ ಐತೆ ಅವಾಜ್ ಬರತ್ ಬೈಡಿ ಹೇಳೋಕ ಬರ ಕಾಲ ರಡ್ ಮಾಡ್ತೈತಿ. ಕಾಲ ಹೇಳ್ರಿ ಕೇಳಿ.
ಎಲ್ಲಿ ಹೇಳೋ ಮಾರಾಯ, ನೀರ್ ಬಂದಾತ ನೀರ್ ತುಂಬ್ಕೋದಾಗತ್ತಾನೆ. ರೊಕ್ಕರ ನೋಡಿದಿ? ಏ ನಾನ ಬಕೆಟ್ದಾಗ ನೀರ್ ತುಂಬ್ಕೋದನಕ್ಕೆ ಅಂತ ಉಗಿಸ್ತಾಡತ್ತಾಳ.
ಏ ನೀ ಅಲ್ಲಿ ಮಾತಾಡ, ದೂರ ಐತಿ ಕೇಳ್ತಿಲ್ಲ ಅವ್ರಿಗೆ.
ಯಾಕ್ರಿ ಮಾವ? ಮಾವ ಅವನ್ಯಾಕ್ ಬಡ್ದ್ರಿ?
ಅವ್
ಮಾ
ಅದ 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 ನನ್ಗ ಊಟ ಇಟ್ ನೋಡತ್ತ ನಿಂಗೆ
ಕೇಳ್ತಿದ್ದಿ ಶಂಕರ್ಯಾಗ.
ಮಾವ ಏ ಮಾವ
ನೀ
ಊಟ ನೀ ಇಟ್ಕೋ ಅಲ್ಲಿ ಬಿಡ, ಊಟದ ಸಮಸ್ಯೆ ಅಲ್ಲ.
ಏ ನಾನತ್ತ ನೀ ಕೇಳುದಿಲ್ಲ, ಎಲ್ಲ ಚಲೋ ಮಾಡಿದಿಲ್ಲ.
ಏ ನಿಮ್ಮ ಅಪ್ಪ ಏನ್ ಹೋದ?
ನೋಡಲ್ಲ. ಏ ಶಂಕರ, ಏ ಶಂಕರ, ಶಂಕರ ನಿನ್ನ ಮಾವ ಕೇಳ ಹೇಳಿ, ನಿನ್ನ ಮಾವನ ಕೇಳ ಹೇಳಿ.
ಹಾ ಯಾಕ್ರಿ ಮಾವ ಯಾಕೆ ಬಿಡಿದ್ರಿ?
ಅವ್ನ ಯಾಕೆ ಬಿಡ್ಲಪ್ಪ, ಚಲೋ ಹಳೆ ಅಂತಂದ್ ಗಟ್ಟ ಹಾಕಿದ್ ನನಗ. ನನ್ನ ಮಗಳನ್ನ ಕರ್ಕೊಂಡೋಗಿ ಇಲ್ಲೇ ಮುಂದ್ ನೋಡ್ಲ ಏನ್ ಮುಚ್ಚಿ ಐತೆ ಅನ್ನೈತಿ, ಚಾಯಕ್ ನೀರ್ ಬಂದಾತನ.
ಹಾಳಾಗ್ಯದ ಹಾಳಾಗ್ಯದ
ಹಾ ಪೂರಾ ಹಾಳ ಮಾಡಿಬಿಟ್ಲೆ ಬಂದ್ ನಮ್ಮನ್ನ. ನಮ್ಮನ್ನ ಏನ್ ಸುದ್ದ ಮಾಡಿದ್ನಿ, ನಮ್ಮನ್ನ ಹಾಳ ಮಾಡಿದಿಲ್ಲ.
ಯಾನ್ ಹಾಳ ಯಾರಾಗಿಲ್ಲ. ಏ ನನ್ನ ಹೆಂಡತಿ ಭಾಳ ಭಾರಿ ಬಂಗಾರ ಅಂತಿಕ್ರ ನನ್ನ ಹೆಂಡತಿ. ಏ ಅಡಿಗೆ ಬಿಡಿಗೆ ಹೆಂಗ್ ಮಾಡ್ತಾಳ ನನಗ
ಹಾ ಬಂಗಾರ ಅಂತ ನಾನ ನೋಡವ ಅಡಿಗೆ ಪಿಡಿಗೆ ಹೆಂಗ್ ಮಾಡ್ತಾವ ಅಂತ ಮತ್ತ ನಾನು.
ಭಾರಿ ನನಗ.
ಈಗಷ್ಟೇ ನಿನ್ ಪಪ್ಪ ನಿನ್ ಮುಂದ್ ನಾಟಕ ಮಾಡತ್ತಾನ, ನೀ ಹೋದ್ಮೇಲೆ ಹೆಂಗ್ ಮಾಡ್ತಾನಂದಿ?
ಹಾ
ನಾಟಕ ಮಾಡಕ್ ಹೋಗ್ತಿ
ಏ ಕಿವಡ ಕಿವ್ಯಾಗ ನಾನು
ಏಯ್ ಶಂಕ್ರಿಯ, ನೆಟ್ಟಗ್ ಮಾತಾಡಿ.
ಯಾಕ?
ನನ್ನ ಮಾವನ ಮಾತು ಹೇಗ್ ಮಾತಾಡಿದೆ?
ಎಲ್ಲೋ ಸಾವ್ಕಾರ ಮಾವು ಮಾತಾಡ್ದ ನಾಟಕ ಮಾಡಕ್ ಹೋಗ್ತಾ ನೋಡಕ್ಕೆ ಹೇಳ್ದಾಳ ಈಗ.
ಏ ಅಮ್ಮ ಭಡ್ಸಿಗಂಡ ಹೇಗ್ ಮಾತಾಡಿದೆ?
ಮಲ್ಯ ಮಲ್ಯ ಯಾಕೆ ಸಾವ್ಕಾರ ಯಾನೇನೋ ಮಾತಾಡ್ದ?
ಯಾವಲ್ಪ ನಿಂಗ ಗೊತ್ತಲ್ಲ?
ಏ ದೋಸ್ತ್ರ ಅಂತಾರೋ ಅಂತಾರನು ದೋಸ್ತರ?
ಆ ಮನುಷ್ಯರ ಅಂತಾರ.
ಹೇಳ್ತಾರು ದೋಸ್ತ್ರು ಹೇಳ್ತಾರು.
ಹಾ ಮನುಷ್ಯರ ಅಂತಾವ್ರ ನೀವು?
ಯಾನ್ ಮಾತಾಡ್ದಾರ ಅವ್ರ?
ಏ ದೋಸ್ತ, ನಿಮ್ಮ ಮಾವನ ಕೂಡ ಮಾತಾಡ.
ಹ ಮಾವು ಮಾತಾಡ್ದ ನಾವು ಮಾವು ಮತ್ತೆ ಯಾನ ನಮಗೆ ಬೇದಲ್ಲ ಹೊಳ್ಳಿ ಏನ್ ಅಂದಿಲ್ದೆ.
ನೀವೇ ದಗದಿ ಗಿಗ್ಸಿದಾವನಿಲ್ಲ
ಯಾವ್ರಿ ಇವನ್ ಕೂಡ ಕೂಡಿ ಹಾಳಾಗಿದಾವ್.
ಯಾವ ಕೂಡ ಇವೊಬ್ಬ ಕಿವಡ, ಇವೊಬ್ಬ ಮೂಕ, ಇವೊಬ್ಬ ಕುಡ್ಡ.
ಇವನ್ ಕೂಡ ಇವ ದೋಸ್ತ್, ಕ್ಯೂಟ್ ದೋಸ್ತ್
ನೀವು ಅದೇ ಚಲೋ ಅಲ್ಲ ನೀವು ಎಲ್ಲ ಚಲೋದಾನೆ
ಎಲ್ಲ ಚಲೋ ಅದಾವ್ರ. ನೀವು ಒಂದ್ ಗಂಟೆ ಹಾಕಿದಿರಿ, ನಮ್ಗೆ ಯಾವ ಗಂಟೆ ಆಗ್ಯಾವ?
ಚಲೋ ಅನ್ನ ಇಲ್ಲಿ ಕುಂತು.
ಅದ ನಿಮಗ ಇಲ್ಲ ಬರೋಬ್ಬರ ಗಂಟ ಹಾಕ್ತಾ ಭಾರಿ ಅದ ನೋಡಿ.
ಯಾರು ಹೋಗೋ ತೆಗಿದಾರು?
ಹೇಳ್ಕೊತ ಜರ ಗಪ್ ಕೊಂಡಿ
ಏ ಏ ಏ ನೀ ಬಾಯ್ ಮತ್ತೆ ನಡಿ ನಡಿ. ನೀ ಯಾಕೆ ಮಾತಾಡಿದೆ?
ಏ ರಮಿ ಹೇಳ ಬಾಳ್ ಮುಂದ್ ಮಾಡ್ದವ ಸಾವ್ಕಾರ ಇದ್ರ.
ನೋಡ
ಏ
ಯಾನ್ ಬಗ್ಗೆ ಅರ್ಥ ನೋಡಪ್ಪ ನಮ್ಮ
ಬಗೆಹರ್ಸಕ ಎಲ್ಲ ಬರೋಬ್ಬರ ಇಲ್ಲ ಯಾನೈತಿ?
ಏ ನೀ ಯಾದಕ್ ಬಂದಿರಿ ನೀವ ಮಾವ?
ಯಾನ್ ಬರೋಬ್ಬರಿ ನೋಡಲ್ಲಿ ಹೋಗ್ತಾನಂತ ಯಾನ ಪೊಲೀಸ
ಏ ಮಾವ ಯಾದಕ್ ಬಂದಿರಿ?
ಏ
ಅಲ್ಲ ಚಿಕ್ಕಡಂತ ಅಡ್ಸಿಗಂಡ
ಅವ್ ಮಾತಾಡುವಾಗ ಗಪ್ಕೊಂಡ್ಬೇಕೈತಿ ನಡಿ.
ಮಗ ನನ್ನ ಮನಿಗ್ ಬಂದ್ ನನ್ನ ನುಗ್ಸ್ತಾ ಅಂದ್ರ ಅಲ್ಲ ಅವನ ಅವನ
ನನ್ ಮಗಳನ್ನ ಯಾಕಂದ್ರ ಕಿವಡತ್ತ ನೀ ಯಾನ್ ನಮಗ್ ಹೇಳಿದಿಲ್ಲ.
ಅವ ಕಿವಿಡದತ್ತ ಅವನಿಗೆ ಕೇಳ, ಯಾರ್ ಕೇಳ್ತ ಕೇಳ ನಾವು.
ಏ ಈಗ ಏನ ನಾವ್ ಎರಡ್ ತರ ಮಾತಾಡಿದ ಈ ಒಂದೊಂದ್ ಮಾತು ಇಪ್ಪತ್ತರ ನನ್ನ ಮಗಳ ಹೆಂಗ್ ಜನ್ಮ
ಇವ್ರವ್ನ ಯಾನ್ ಮಾತಾಡ್ದಾರ ಇವ್ರ?
ಯಪ್ಪ ಹುಚ್ಚ ಹುಡುಗಿತಿ ಮಾಡ್ತಿದ್ದಿ ಅದ್ನ ಅವನ್ ಕಿವಿಡಲ್ಲ
ಅದ ಹುಚ್ಚ ಕಿವುಡ ಕುಡ್ರ ನಿನ್ ಕಡೆ ಇಂಥವ್ರ ಅದಾರ ಹಂಗ ಯಾವಿಲ್ಲ ಹೌದಿಲ್ಲ?
ಕಾವ್ಯ ಯಾನ್ ಮಾತಾಡ್ದಾರ ನಿಮ್ಮ ಪದ?
ಏನ್ ಮಾಡಿದಿ ಅದನ್ನ ಮಾತಾಡತ್ತ?
ಅಂತಾರಲ್ಲೋ
ಆ
ಹಾ
ಅಂತಾರದ ಅಲ್ರಿ.
ಕಿವ್ಯಾ ಶಗನಾರ ಹಾಕೋ,
ಏಟ್ ಒದರ್ತಾವ ಸಾವಕಾಶ ನೀವು ಅಪ್ಪ ಕೇಳು ಅಂದ ಸಗಣ ಪಗಣ ಅನ್ಬಾರ್ದಂಗ.
ನೀ ಕಿವುಡದಿ ಮತ್ತ
ಆ
ಹೋಗ್ ಕೊಂಡೋಗ.
ನನ್ ಹೆಂಡ್ತಿ ನನ್ ಹೆಂಡ್ತಿ ಬಿಡಕ್ ಹತ್ತವ.
ಇಲ್ಲಕೋ. ಹಾ
ಏ ಸಾವ್ಕಾರ ಯಾನ್ ಹೇಳಿದ್ರ ನನ್ ಹೆಂಡತಿ ಜಗಳ ಹಚ್ಚಿರ ಮನ್ಯಾಗ ಬಂದ?
ಜಗಳ ಹಚ್ಚಿನಪ್ಪ, ನೀ ಏನ್ ಬಾ ಜಿಗಿದಾಡ್ಬೇಡ.
ನಾವ್ ಜಗಳ ಹಚ್ಚ ನೋಡು.
ನನ್ ಮಗಳನ್ನ ಕರ್ಕೊಂಡ್ ಹೋಗ್ತಾನ, ನನ್ ಮಗಳನ್ನ ಕರ್ಕೊಂಡ್ ಹೋಗ್ತಾನ ನಮ್ಮ ಮನಿಗೆ.
ಹಾ ಎಲ್ಲಿ ಹೋಗ್ತೀರಿ ಕರ್ಕೊಂಡ? ಯಾಕ?
ನಡಿ ಹೋಗೋಣ, ಇನ್ಯಾನ್ ಮಾಡ್ತೀಯ?
ಏ ಹಂಗ ಮಾಡ್ಬೇಡ್ರಿ,
ಹೇ ಏನ್ ಆಕಿನ ಕೇಳ್ರಿ ನೀವು.
ಹಾ
ಹಂಗ ಮಾಡ್ಬೇಡ್ರಿ.
ಏ ನಿಲ್ಲ ನಿಲ್ಲ ಮಲ್ಯ ಸಾವ್ಕಾರ ನಿಲ್ಲ. ಏ ಸಾವ್ಕಾರ ಏ ನಿಲ್ಲ ನಿಲ್ಲ ಮಾವ.
ಕಿವಿಡಂದ್ರ ಅವ ಚಲೋ.
ಏ ಮಾವ ನಾನು ಹೆಂಡ್ತಿನ ಬಡ್ದನು, ನಾನು ಹೆಂಡ್ತಿನ ಬಡ್ದನು ಏನ್ ಬೇದ್ಯನೋ?
ಅಂತ ಹಾ
ನಾಕಿ ಏನ್ ಮಾಡಿದ ನಾನು ಬಿಟ್ಟು ಹೋತಾಳ ಆಕಿ. ನೀ ಯಾವ್ದು ಕರ್ಕೊಂಡ್ ಹೋತಿ? ಪಂಚಮಿ ಯಾರು ದೂರ ಈಗ ಸದ್ಯ ಕರ್ಯಾಕ ಬಂದಿ?
ಪಂಚಮಿ ನೋಡ, ಪಂಚಮಿ ಯಾಕೆ ಬಂದಿಲ್ಲ ಅವ್ರು?
ಏ ಅಣ್ಣ, ನಿಂಗ ಮಾತು ಬರುವಂತ ಹೇಳಣ್ಣ. ನೀ ಯಾಕೆ ಹಿಂಗೆ ಕೊಡ್ತಾನೆ? ಸುಮ್ಮನೆ ನಾಟಕ ಮಾಡ್ಬೇಡ ಅಂಜರ, ನೆಟ್ಟ ಮಾತಾಡಲ್ಲ ಅಂಜರ. ಈಗ ನೆಟ್ಟ ಮಾತಾಡಿ ಹೆಂಗಾರ ಮಾತಾಡ್ತೋ ಅಲ್ಲಿ.
ಆ ಎಲ್ಲೋ ಜಗಳ ಮಾಡಿದ ಅಂತ ಹೇಳ್ದಾರಲ್ಲ, ನಾ ಯಾನ್ ನನ್ನ ಹೆಂಡತಿಗೆ ಬಡ್ದಲ್ಲ.
ಹಿಂಗ ಹಿಂಗ್ಯಾಕ್ ಮಾಡಿ ಶಂಕ್ರಿ ಅಣ್ಣದ ಯಾರು ಜಗಳ ಹೋಪ. ನೀ ಬಡಲ್ ಮಾತಾಡ ಮಾಡಿತ ನಿನ್ನ ಹಿಂಗ್ ಮಾಡ್ದಾಳಕ್ಕೆ.
ನಿನ್ ಕಿವಿ ಕೇಳ್ತಾವ?
ಆ ಇದಾವಲ್ಲ ಕಿವಿ?
ಕಿವಿ ಇದಾವ.
ಹಾ.
ನಾವ್ ಏನ್ ಮಾತಾಡೋದು ಕೇಳಿಸ್ತತಿ?
ಕೇಳಲ್ಲ ಹಂಗದ ಒಂದ್ ದೇವ್ರ ಕಿವಿ ಕೊಡಿದ ಯಾಡ್ ಕೊಡಿದ ನಮಗ್ ಮಾತಾಡಕ. ಈಗ ಮಾತಾಡ್ಸಲ ಕೇಳ್ತೈತಿ ನಮ್ಗೆಲ್ಲ.
ಎಲ್ಲಾರ್ಗಿ ಆಟ ಕೊಡ್ತಾರ, ಯಾರಿಗ್ಯಾರ ಒಂದ ನಾಲ್ಕ ಕೊಡಂಗಿಲ್ಲ.
ನಾಕ್ ಹಾ
ಎಲ್ಲಾರ್ಗಿ ಆಟ ಕೊಡ್ತಾರ, ಎಲ್ಲಾರ್ಗಿ ಆಟ ಕೊಡ್ತಾರ.
ಐತಿ ಐತಿ ಬರಬರಿ ಐತಿ.
ಯಾನ್ ಬರೋಯ್ತವ ಮಗನ?
ಏ ಒಳಗ ಯಾರು ಗೊಂಗಿತ?
ಏ ಇಲ್ಲ ಇಲ್ಲ.
ಅವ ಯಾರು ಒದರದನಪ್ಪ ಕೈ ತೊದರದಂಗ.
ಈಗ ಏನಿಲ್ಲಪ್ಪ ಬ್ರೋಕರ, ನನ್ನ ಮಗಳ ನಿಲ್ಲಂಗಿಲ್ಲ ಅಂದ. ಮತ್ತ ಇನ್ನ ನಮಗ ಏನ್ ಆಗುಲ್ಲ ಅವ್ನ ನೆಟ್ಟಂಗ ಕಿವಿ ಕೆಲ್ಸಂಗಿಲ್ಲ ಅಂದಿರಿ.
ಏ ಕೇಳ್ತಿ ಕೇಳ್ದಿ ಕೇಳ್ತಿವ್ರಿ ಹಂಗ.
ನಮಗಂತೂ ಪಕ್ಕ ಆತದ. ಮತ್ತ ಯಾರ ಎಲ್ಲಿ ಹೋಗಿ ಕಾಲ್ ಮರಿ ಮುರ್ಕೊಂಡ್ ಬಂದಾಳ ನನ್ನ ಮಗಳ ಪಾಪ.
ಹಂಗಲ್ರಿ ಮಾವ.
ನಡಿ ಹೋಗುನು.
ಏ ಯಾವ್ದ ಕರ್ಕೊಂಡ್ ಯಾಕೆ ಹೊಂಟಿರ ಅದ್ ನಂಗೆ ಗೊತ್ತಾಗಂಗಿಲ್ಲ.
ಕಿವಿ ಕೇಳ್ಸಾನಿಲ್ಲ ನಿನ್ ಕಿವಿ?
ಕಿವಿ ಏನ್ ಮಾಡ್ದೈತ್ರಿ?
ಹಾ, ಕಿವಿ ಏನ್ ಮಾಡ್ಲು ಮತ್ತೆ?
ಕಿವಿ ಏನ್ ಮಾಡ್ತೈತಿ?
ಯಾನ್ರ ಹೇಳ್ತಿ, ಯಾನ್ರ ಮಾಡ್ತಿಲ್ಲ ನೀ?
ಏ ನಾ ಕಿವಿ ಏನ್ ಮಾಡೋದು ಮಾಡೋದು ಮನ ಏನ್ ಮಾಡಲ್ರಿ ಹಂಗ.
ಹಾ,
ಕಿವಿ ಅದಾವ್ರಿ ಬರೋಬ್ರಿ ನಮ್ಗೆ ಆಡ್ದವ್ರಲ್ಲ.
ನೀ ನಾಟಕ ಮಾಡ್ತಿಲ್ಲ ಕೆಲ್ಸ ಮನ್ಯಾಗ?
ಮಾಡ್ತಾನಲ್ಲ ಮಾಡ್ತಾನ. ಹ್ಮ್ ಮತ್ತೆ ಹೊರಗೆ ಮಾಡ್ಲಿ?
ಹೊರಗ್ ಮಾಡೋಲ್ಲ ಬಿಡ, ಒಂದ್ ನಾಟಕ ಮನ್ಯಾಗ ಕೆಲ್ಸ ಮಾಡ್ತವ, ಹಂಗ್ಯಾಕ್ ಮಾಡ್ತೇ ಅನ್ನೋದ್.
ಹಾ ಹಾ ಮಾಡ್ತಾನ. ಹಾ ಹೊರ ಕೆಲಸ ಮಾಡ್ತಾನ. ಮನ್ಯಾಗ ಎಮ್ಮಿ ಸಗಣ ಕೊಣ ತೈತಾನ.
ಮತ್ತ
ಮತ್ತೇನ್ ಮಾಡಬೇಕೈತಿ ಈಗ? ಯಪ್ಪ ಸಗಣ ಹಚ್ಚಲ್ರಿ ನಾನು ಹೆಂಡತಿ ಸಗಣ ತ್ಯಾಕ ಹಚ್ಚೋಲು. ಮತ್ತ್ ಅಡಿಗೆ ಆಟ ಮಾಡ್ತಾಳ್ರಿ. ಎಲ್ಲಿ ಹೊಲಕ್ಕೆ ಕಸ ತ್ಯಾಕ ಕರ್ಕೊಂಡ್ ಬರೋಲಕ್ಕೆ
ಈಗ ಏನಿಲ್ಲ ಆದ್ ಬಿಡ್ರಿ ಕೆಲಸ ಏನ್ ಸಣ್ಣತ ಕತ್ತಲ್ ಏನಂತ ಅಡಿಗೆ ಮಾಡಬೇಕ
ನೋಡ. ನಿಮ್ಮ ಅಪ್ಪನ ಮುಂದೆ ಏನ ಹೇಳಿದಿ ಎಲ್ಲ ಬೆಂಕಿ ಹಚ್ಚಿದೆ ನಿಮ್ಮ ಅಪ್ಪ ನಿಂಗೆ ಏನ
ಹೆಂಗ್ ಹೆಂಗ್ ಮಾಡೋದು? ಆಯ್ತು, ಏನ್ ಬಗೆಹರಂಗಿಲ್ಲ ಅದು.
ಬಗೆ ಹರಿತೀವ್ರಪ್ಪ.
ಹಾ,
ಯಾವ ಮನ್ಯಾಗ ನಾನ ಕ್ಯೂಡ ನಾ ಅದೊಂದ್ ತಪ್ಪ, ನಾವ್ ಏನ್ ಚಟ ಇಲ್ಲ, ಏನ್ ದಾರು ಕುಡಿಲ್ಲ, ಸಿಗರೇಟ್ ಕುಡಿಲ್ಲ.
ಹಾ ಸಿಗರೇಟ್ ಕುಡಿಲ್ಲ?
ಏ ನಾಟಕ ಮಾಡ
ಏ ಅಂತದ್ ಏನಿಲ್ರಿ ನಮ್ದ ಸೌಕರ್ಯ. ಅಂತದ್ ಏನ್ ಮಾಡಲ್ರಿ ನಾವು.
ನೀ ಗಪ್ ನೀ ಗಪ್ಪುಂಡು ಗಪ್ಪುಂಡು
ಸಿಗರೇಟ್ ಸಿಗರೇಟ್
ಪಂಚರ್ ಮಾತಾಡಿದ್ರು ಗಪ್ ನೋಡ್ಲ.
ಗಪ್ಪುಂಡ್ಲ.
ಯಾರು ತಿನ್ನಲ್ಲ. ನಾವೊಂದ್ ಹೇಳಿ ತಪ್ಪಾಗೈತಿ. ನಾ ಹಿಂಗ ನಡ್ಕೊಂಡ್ ಹೋಗ್ಬೇಕು ಹಿಂಗಾರ ಮತ್ತ ದಂಧೆ ಒಂದಿನ ಮಗಳಿಗೂ ಅದೊಂದ್ ಲಕ್ಷಣ ಅಲ್ಲ, ಇನ್ನು ದಂಧೆ ಪಾಪ ಒಬ್ಬದ.
ಹಂಗ ಎಷ್ಟ್ ಮನಿ ಡಬ್ಬ ಹಾಕಿದ್ವಿ.
ಪಾಪ ಬೇಕು.
ಏ ಪಾಪ ಮರಣ ಹಾಕೊಂಡ ಗಪ್ನಲ್ಲ
ಏ ಗಬ್ಜರ್ನಿಲ್ಲ
ಗಪ್ಪು ಮಾವ ಮಾತಾಡೋದ ಗಪ್.
ಯಾನ್ ಮಾತಾಡ್ದಾರ ಆಮೇಲೆ
ಏನ್ರ ಮಾತಾಡೋರು ಒಪ್ಲ ನಿಂಗೆ ಬಗ್ಗೆ.
ನೀವು ಗಪ್ಪನಕರ ಮಕ್ಕಳ ನಿಲ್ರಿ ಜರ. ನನ್ ಮಾವ ಮಂದ ನನ್ನ ಇದ್ರ ಕರ್ಕೊಂಡ್ ಅದ ಮತ್ತ ಒಬ್ಬ ಕುಂಡ್ಲ ಗಪ್ಪಣ್ರ ಮಕ್ಕಳೇ.
ಅವು.
ನಂಗ ಆಗಂಗಿಲ್ಲ ಪಪ್ಪ, ನಾ ಬರಕ್ಕೆ.
ಹಾ,
ನಂಗ ಆಗಂಗಿಲ್ಲ ನಾ ಬರಕ್ಕೆ.
ಇರತ್ ತಗೋ, ಇರ್ಲಿ.
ಇಲ್ಲ ಪಪ್ಪ, ನಂಗ್ ಕೈಲಿ ಆಗಲ್ಲ.
ಹಾ ಕಾಲೇ ಐತಿ.
ಹ್ಮ್ ಆಗಂಗಿಲ್ಲ.
ಹ್ಮ್, ಈಗ ಎಷ್ಟು ಟಾರ್ಚರ್ ಅವ ನನ್ನ ಮಗಳಿಗೆ ಟಾರ್ಚರ್ ಕೊಡಾಕತ್ತಾಳು.
ಏನ್ ಮಾತಾಡ್ತೈತಿ ಆಮೇಲೆ ಮುಳು
ನೀ ಬರಾಣ ಹೋದ್ರ ಹೊರಗ್ ಬೈತು ರೂಪ ಅವಂಗ, ನೀ ಬರಾಣ ಹೊರಗ್ ಹೊರಗ್ ಬೈತಿ ಅವಂಗ.
ಏನು ಏನ್ ಹೊರಗ್ ಬರ್ತೈತಿ ಈ ನಮೂನಿ ಟಾರ್ಚರ್ ಕೊಡ್ತಾ
ಇದೇಲಿ ಮುದಡೆ ಬಂದಿತ್ತು ಗಪ್ಪ ಕುಂಡ ಮಾತಾಡೈತಿ. ನನ್ನ ಹೆಂಡ್ತಿ ಕರ್ಕೊಂತತ್ತ
ಇನ್ನ ಕೊಡ್ಸುರ್ ನೀ ಬರ ಮಾವ್ ಬರ್ರ ಹೊರಪ ಮಾತಾಡಕ
ಏಯ್ ಬಾಯ್ ಮುಚ್ಕೊಂತೀನಿ ನಾನು.
ಹಾ,
ಮಾವ್ ಇವತ್ತ ಮನಿಗ್ ಬೈಲಿ.
ನೋಡಿ ಹೆಂಗ್ ಮಾತಾಡ್ತಾಳ, ಮೂಕಿಸ್ತಾಳ ನೋಡ.
ಅದಾನ ಕೆಲ್ಸ ಹೋಗಲ್ಲ, ಕರ್ಕೊಂಡ್ ಹೋಗ್ತಾನ ಗಂಡ ರೊಟ್ಟಿ ಬಡ್ಕೊತ
ಏ ಮಾವ ಹಂಗ ಮಾಡ್ಬೇಡ ನೀ. ನೀ ಕರ್ಕೊಂಡ್ ಆದ್ರ ಮುಂದೆ ಏನ್ ಮಾಡ್ಲಿ? ಮದ್ವೆ ಆದಕ್ ಮಾಡಿಕೊಡಿ ನಂಗ ನೀ.
ಮದಿ ಮಾಡಿ ಕೊಟ್ಟ ದೊಡ್ಡ ತಪ್ಪಾಗಿತ್ತು ಈ ಮಗನ್ ಸಂಬಂಧ.
ಆ
ಈ ಮಗನ್ ಸಂಬಂಧ ಮದಿ ಮಾಡಿ ಕೊಟ್ಟ ತಪ್ಪಾಗಿತ್ತು ನಂಗ.
ಅವ್ ಮದ್ವಿ ಮಾಡ್ಕೊಂಡ.
ಏ ಶಂಕರ, ನಾ ಮದ್ವಿ ಮಾಡ್ಸ ನಿಮ್ ಹಿಂಗ್ಯಾಕ್ ಮಾಡ್ದೆ?
ಓ ನೋಡ, ನೀ ಮದಿ ಮಾಡ್ಕೊಂತ ಯಾವನೋ ಮಾರಾಯ,
ಏ ಸಾವ್ಕಾರ ನೀವ ಮಾಡಿಸಿರಿ ನಂಗೆ ಗೊತ್ತೈತಿ. ಮತ್ ನೀವ ಮದ್ವಿ
ಎಂತ ಆಟ ಚೇಟ
ಹಾ ಮತ್ತ
ಮಾಡಿಸಿರಿ ಬಂಗಾರ ಅಂತ ಐತನ್ ನಂಗೆ ಮಾಡಿಕೊಡಿದೆ ನಂಗೆ ಗೊತ್ತೈತ್ರಿ.
ನೋಡದ. ನಡಿ ಮಗಳ, ಇದಾನ ಕೆಲ್ಸ ಹೋಗಲ್ಲ.
ಅದಾದ ಹಿಂಗ್ಯಾಕ್ ಆಟತಿಡಿ ಮಾತಾಡಿದೆ ಮಾವಾಗ?
ಸಾವ್ಕಾರ ಹಂಗ ಮಾ ಏ ಸಾವ್ಕಾರ ಹೇಳಿದ್ ಏನ್ ಕರ್ಕೊಂಡ್ ಹಿಡ್ದ ಇವ?
ಶಾನ್ಯಾದಾರ ಇವ್ರು ಒಂದ್ ಇಬ್ರು ಮಂದಿ ನಿಮ್ಮಲ್ಲ.
ಯಾ ಕರ್ಕೊಂಡ ಮಾಡಿದ ಕಾಲ್ ಬಿಲ್ ಬದ್ದು ಕೇಳ ನಾನ ಮೊದ್ಲಿ
ಮಾವ್ ಕರ್ಕೊಂಡ್ ಹೋಗ್ಬೇಡ್ರಿ, ನಮ್ ತಪ್ಪಾಗೈತ್ರಿ. ನಾನು ಹೆಂಡತಿನ ಬಿಟ್ಟು ಹೋಗ್ಬೇಡ್ರಿ, ಬಿಟ್ಟು ಹೋಗ್ರಿ ಇಲ್ಲಿ.
ಏ
ನಾನು ಹೆಂಡತಿನ ಬಿಟ್ಟು ಹೋಗ್ರಿ. ನಾನು ಹೆಂಡತಿ ನಾನು ಹೆಂಡತಿ ಇರಲ್ಲ ನೋಡ್ರಿ ಸಾವ್ಕಾರ.
ಇಲ್ಲ
ಸಾವ್ಕಾರ ಹೇಳ. ಏ ಮಾವ ಹಂಗ ಮಾಡ್ಬೇಡ ನೀ.
ಒಂದು ಏನು ಕೂಡ ಹೊಡಿ ಬೇಡ, ಬದುಕೋತ್ ಹೋಗ್ಲಿ ಬಿಡು.
ಜೀವನ ಒಳ ಬಂದವು.
ಏ ಬಾಯ್ ಮುಚ್ಚೋ ನೀನ.
ಆಯ್ತು ತಗೋ. ಮತ್ತ ಅದಕ್ ಮುಂದ್ ಹೆಂಗೇನ್ ಕಿವಿ ಕೇಳ್ಸಂಗಿಲ್ಲ ಹೆಂಗನ್
ಹಂಗ ಸಂಭಾಷಣೆ ಹೋಗ್ಬೇಕಲ್ಲ, ಅದಕ್ಕೊಂದ್ ಡಾಗನ್ ತೋರ್ಸನ್ರಲ್ಲ.
ಏನ್ ಮಾಡೋದು? ಹಾ,
ಏ ಏ ಹೇಳ ನಿಮ್ಮ ಅಪ್ಪಾಗ ಹೋಗಿ ಏನ್ ಬಿಟ್ಟ.
ಈ ಎಂತೆಂತ ಡಾಗ್ ಎಂತ ಡಾಗ್ ಎಲ್ಲ ಡಾಗ್ ತೋರ್ಸಂದ್ರ ಬರ್ಬರ್ ಮಾಡ್ರಲ್ಲ,
ಹೋಗ್ತಾನ ನಾನು ಏನ್
ಹಾ
ಚಟ ಇಲ್ಲ ಏನಲ್ಲ.
ಅದಟ್ಟೆ ಐತಿ ಸಮಸ್ಯೆ.
ಇನಿಮ್ ಇನಿಮ್ ಅಂತ ಮನಿ ಮುರ್ಕ ದಂಧೆ ಮಾಡ್ಬೇಡಪ್ಪ.
ಏ ಹತ್ರ
ಮನಿ ಮುರಿದೈತಿ ಎಲ್ಲ ಸಾಕು, ಹೊಸ ಕಡೆ ಮತ್ತೇನ್ ಮುರಿದೈತಿ ಮನಿ?
ಏ ಈಗ
ಬಂಗಾರ ಅಂತ ಹೆಣ್ಮಕ್ಳು ಕನಸು ಇರ್ತೈತಿ ಏನವು ಆ ಹಡದ ಅವ್ವ ಅಪ್ಪನ ಕನಸು ಅಂತೈತಿ. ಗಂಡ ಮನ್ಯಾಗ ಚಂದಂಗ್ ಬದುಕಬೇಕು, ಹಿಂಗೆಲ್ಲ ಚಂದ ನನ್ನ ಡ್ರೀಮ್ ಇರ್ತೈತಿ ಅವ್ರದ್ದು. ಹೆಂಗ ಹಿಂಗ ಬದುಕ್ಬೇಕಂತ ಪಾಪ ಮೋಸ ಮಾಡಿವಿ, ಎಷ್ಟ್ ಮಂದಿ ಮೋಸ ಮಾಡಕ್ ಹೋಗ್ಬೇಡ ಅಂತ ಮಾಡ್ಬೇಡ. ಟೈಮ್ ಐತೆವು.
ನಾ ಏನ್ ಮೋ ನಾ ಮೋಸದ ಏನ್ ಮಾಡಿಲ್ಲ.
ಹಾ,
ನಾನು ಎಲ್ಲಾರ ಬಗ್ಗೆ
ಎಲ್ಲ ನೀನ್ ಎಷ್ಟ್ ಹೊಟ್ಟೆ ತುಂಬ್ಕೊ, ಎಲ್ಲಾರ್ದು ಹೊಟ್ಟೆ ತುಂಬಬೇಕತ್ತ.
ಹೊಟ್ಟೆ
ಹಸದ ವೈಟ್ ಹಸ ವೈಟ್ ಹಸದ ನಿಮ್ಮ ಅಪ್ಪ ಊಟ ತುಂಬ್ರು ಹೊಟ್ಟೆ ಮಾಡಿದಕ್ಕೆಲ್ಲ ಅದು ಆತ್ಲ ಮಮ್ಮ.
ಏ ಜರ ಗಪ್ ಕುಂತೀನಿ, ಕರ್ಕೊಂಡ್ ಹೋಗ್ಲಿ
ಏ ಬ್ಯಾಡ ಮಮ್ಮ, ನೀ ಹಂಗ ಕರ್ಕೊ ಆಯ್ತಿ ಮತ್ತೆ ಹಂಗ ಹಂಗ ಕರ್ಕೊಂಡ್ ಹೋಗ್ಬಾರ್ದು.
ಗಪ್ ಕುಂಡ್ಲತ್ತ.
ಮಂದಿ ಬಾಜುಕ ಮಂದಿ ಬೈತೈತಿ ನೋಡಿ, ಹಿಂದೆ ಜಗಳ ಮಾಡಿ ಹಚ್ಕೊಡ ಅಂತೇಳಿ.
ಹಾ ನೋಡ ಅಂತದ ಹೆಂಗ್ ಕೇಳ್ಸೈತಿ ನೋಡ್, ಕರ್ಕೊಂಡ್ ಹೋಗೋದ್ ಹೆಂಗ್ ಕೇಳ್ಸೈತಿ ನೋಡ್.
ಈಗ ಕೇಳೈತಿ ಅವಾಗಿಂದ ಮಾತಾಡ ನಿಮ್ಮ ಕೇಳತ್ತಲ್ಲ.
ಆ ಯಾವ ಬಿಡ ಬಿಡೋದು ಮಾಡ್ತಾ
ಹಾ
ನೋಡ ಎಂತದೆಲ್ಲ ಕೇಳ್ಸೈತಿ ಮಗಳ.
ಸಾವ್ಕಾರ.
ಆಯ್ತು ಇರ್ಲ
ಇಲ್ಲ ಪಪ್ಪ, ನಾ ಬರಕ್ಕೆ
ಏ ಅವ್ವ ಹಿಂಗ ಯಾಕೆ ಮಾಡ್ತಿ?
ತುಳುದನ.
ನೀ ಅವ ಬಂದತೆ ಬರೀ ಹೋಗೋದ ಮಾಡ್ತಿಲ್ಲ, ನಿಂಗೆ ಏನದ?
ಏ ಜರ್ನಿ ಗಪ್ ಕುಂತಿಲ್ಲ ಶಂಕರ ಕರ್ಕೊಂಡ್ ಹೋಗ್ತಾನ
ಇಲ್ಲ, ನನ್ ಕೈಲಿ ಆಗಂಗಿಲ್ಲ.
ಏ
ಗಪ್ ಕುಂತ್ ಜರ.
ಏ ಹಂಗಾರ್ರಿ ಮಮ್ಮ, ನಾನು ಹೇಳ್ತೀನಿ ಇವ್ರ ಇವ್ರೇ ಇಲ್ಲಿ ಕಟ್ಲ.
ಶಂಕರ
ಏ ನೀವು ಹೋಗ್ರ, ನಿಮ್ಮ ಮನಿಗೆ ಹೋಗ್ರಿ ನೀವು. ನಾವು ನಮ್ಮ ಅಮ್ಮ ಬಂದಾನ ಮಾತಾಡ್ತಾನ, ಮನೆ ಹೋಗ್ರಿ ನೀವು. ಆಟ ತಿಡ್ಡ ಬರೀ ನಾನು ಜಕ್ಕೊಂಡ್ ಜಕ್ಕೊಂಡ್ ಉಸ ಕೊಡದಾರ ಸುಮ್ ಕೂಡ ಮಲ್ಯ
ನಾನು ಬೇ ಸಾವಿರ ಒಂದ್ ಮದ್ವಿ ಮಾಡಂತಾರು.
ಮುಕ್ಕಳ ಬಾ ಬಾಯ್ಕ್ ಹೊಡ್ತಾನ ಮಗಣ ಚಿಕ್ಕುಡ್ ತಕ
ಕ್ಲಾಸ್ ಯಾ ಮಾಡಕ್ ಬರ್ಲ.
ಹಾ ಮಗಳ ದವಾಖಾನಿಗೆ ತೋರ್ಸಕ್ ಬರ್ತಿತ್ತ.
ಎಲ್ರ ಓಡ್ಸ್ಯಾರ? ಇಲ್ಲ ಪಪ್ಪ.
ಯಾವ್ದ ಚಟಾಲತ್ತ ಅವಂಗ ಪಾಪ, ಕುಡಿಯೋದ ಸಿಗರೇಟ್ ಸೇದೋದ ಏನ ಅದಕ್ಕೂ ರೊಕ್ಕ ಚಟ್ಟಾಲು ಗಪ್ ಜರ ಸಮಾಧಾನ ಇರ್ತೀನಿ, ಜರ ಗಪ್ ಕುಂಡ್ಲ.
ಚಟ ಕಟ್ತಾರೋ ಆತ್ಲ ಮಮ್ಮ. ನೀ ಹೇಳ ಕೇಳ್ತ ಮಮ್ಮ, ನೀ ಮಮ್ಮ ನೀ ದೇವ್ರು, ನಂಗೆ ದೇವ್ರು.
ಹಾ ಗಪ್ ಕುಂಡ್.
ಹೆಣ್ಣು ಕೊಟ್ಟ ಮಾವು ಕಣ್ಣು ಕೊಟ್ಟ ದೇವರು. ಹಾ
ಹಾ ಗಪ್ ಗಪ್ ಇಂಥದೆಲ್ಲ ಗೊತ್ತೈತಿ ಗೊತ್ತೈತಿವ. ಕಣ್ಣ ಕಣ್ಣ ಕೊಟ್ಟಿ ಅಂತ ತಗೊಂಬರಯ್ಯ, ಕಣ್ಣ ಕೊಟ್ಟಿದ.
ಹಾ ಇದಾವ ನಾನು ಎರಡ್ದವ್ ಮಾವು ಕಣ್ಣು ಇದಾವ.
ಹಾ ಇದಾವ ಕೊಟ್ಟಿದ ಮೂರ್ ಆತಾವ
ಏ ಇದಕ್ಕೆ ಎರಡ್ದವಲ್ಲ,
ಏನ. ಆಯ್ತು ದವಾಖಾನೆ ತೋರ್ಸುನು.
ದೊಡ್ಡ ಮಾಡ್ತಾಳ ನನಗೆ, ಬೇಯ್ತಾಳ ಮಾವ ಈಕೆ. ಮಾವ ಈಕೆ ಹೇಳ ಬೇಯ್ತಾಳ ನಂಗೆ.
ಏ ಅವ್ರ ಮಾತಾಡದಲ್ಲ ನಿಗಪ್ಪ ನಿಗಪ್ಪ.
ಹಾ ನೀ ಜರ ಗಪ್ ಏನೇನ್ ದವಾಖಾನಿಗೆ ತೋರ್ಸುನು. ಏನ ನಿಲ್ಲಪ್ಪ ನಿಲ್ಲ, ಪಂಚಿ ಮಂದಿ ಇನ್ನೊಂದ್ ಹದಿನೈದು ದಿವಸ ಕರ್ಯಾಕ್ ಬರ್ತಾನ, ಈಗೆಲ್ಲ ಮುಗ್ಸುನು ಏನ.
ಯಾಕ ಮಾವ ಕುಂಡು ಕುಂಡು ಯಾಳ ಬೇಡ ಕುಂಡು. ಉಂಡಿ ಮಾಡಿದ ಮಾಡಿ ಮಾಡಕ್ ಹಸ್ತಂತ ಮಾವು ಪಂಚಮಿಗೆ.
ಹಾ ಹಾ ಬರ್ನು ಹಾ
ಉಂಡಿ ಯಾವ್ಯಾವ ಬೇಕು ಮಾವ ನಿಂಗ? ಮಾವ ನಿಂಗೆ ಉಂಡಿ ಯಾವಾಗ ಬೇಕು? ಉಂಡಿ ಯಾವಾಗ ಬೇಕು ನಿಂಗೆ ಪಂಚಮಿಗೆ?
ಜನ ಗಪ್ಪ ಮಾರಾಯ, ನಾ ದವಾಖಾನೆದಲ್ಲಿ ಕೇಳ್ಕೊಂಡ್ ಬರ್ತಾನ ಡಾಕ್ಟರ್ಗ, ಮತ್ತ ಕಿವಿ ರಿಪೇರ್ ಮತ್ತ ಎಲ್ಲ ಉಂಡಿ ಬಿ ಕುಡಿಕೆ ಎಲ್ಲ ಕುಡಿಕೆ
ಏಮ್ ಗಾಬ್ ಏಮ್ ಗಾಬ್ ಐತಿ, ಡಾಕ್ಟರ್ ಚೆಕ್ ಮಾಡ್ಸಾನ ಮೈನೆ. ಹಾಲು ಇನ್ ಎರಡು ದಿನದಾಗ ಐತೈತಿ.
ಏ ಕಬ್ಬದ್ರೆ ಗಿನ್ನ ತನಕ ಬರ್ತಾವ.
ಹಾ
ಜರ ಗಪ್ ಕೊಡ್ರಿ.
ನಾಟಕ ಮಾಡ್ಕೊನಿ.
ಏ ಪಾನ್ ಹಾಲು ಏಮ್ ಏಮ್ ಗಾಬ್ ಐತಿ
ನನ್ನ ನನ್ನ ಮಗಳಿಗೆ ಮತ್ತೆ ಕರ್ಕೊಂಡ್ ಕೊಡ್ಬರ್ತಾರ, ಜರ ರಿಪೇರ್ ಮಾಡ್ಕೊಂಡ್ ಬರ್ತಾಕ. ಆಯ್ತು ಬ್ರೋಕರ, ಹ್ಯಾಂಡಲ್ ಮಾಡಿ ಅದ ವ್ಯವಸ್ಥೆ ಮಾಡ್ನು ದವಾಖಾನ.
ಮಾಡಲ್ಲ.
ಅವ್ವ ಚಂದಂಗಿರ್ರಿ.
ಮಾವ ಊಟ ಮಾಡೋಣ ಬರ್ಲ.
ಊಟ ಎಲ್ಲ ಹೊಟ್ಟೆ ತುಂಬಿತಿ, ಚಂದ ಊಟ ಐತಿ, ಚಂದ ಐತಿ. ಮತ್ತ ನನ್ನ ಮಗ ಟಾರ್ಚರ್ ಕೊಡ್ಬಾರ್ದಂಗ ಇರ್. ನಾವ್ ನಡಿತೇವ್,
ಬ್ಯಾಟ್ರಿ ರಾತ್ರಿ ಲೈಟ್ ಅದಾವ್ರ ಬ್ಯಾಟ್ರಿ ಹಚ್ತಾವ.
ನಾವ್ ನಡಿತೇವ ಅಂದ್ರೆ.
ಹಾ ಆಯ್ತು ನಾನು ಹೇಳಿ ಸಾಕ ಸಾಕಾಸ್ ಹೋಗ್ಬೇರಿ ಮಾವ, ಹೋಗಿ ಫೋನ್ ಹತ್ತಿರಿ ತಾತಾರ್ರಿ.
ನೋಡ್ತಾ ಅವ್ರು.
ನಮಸ್ಕಾರ ಕರ್ನಾಟಕ ಜನತೆಗೆ, Chikodi Challengers ಎಂಬ ಯೂಟ್ಯೂಬ್ ಚಾನಲ್ ಶಾರ್ಟ್ ಮೂವಿ ಬರ್ತಾ ಇದೆ, ಕಾಮಿಡಿ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಡ ಕಲಾವಿದರನ್ನ ಬೆಳೆಸಿ ಎಂದು ಕೇಳ್ತೀನಿ.
ಹಾಗೆ ಈ ಪಾತ್ರದಲ್ಲಿ ಎಲ್ಲ ಪಾತ್ರಧಾರಿಗಳು ಇಷ್ಟ ಆದ್ರೆ ಲೈಕ್ ಅಂಟಿ ಬಿಡ್ರಿ.
ನಮಸ್ಕಾರ.